ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಥರ್ಟಿ ಒನ್. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಅರರೆ, ಅದೆಷ್ಟು ಕೋಪ ಅಂತೀನಿ ಮಿಸ್ಸಸ್ ಅಗ್ನಿಗೆ. ಹೋಗಿ ಬೆಡ್ ಮೇಲೆ ಉರುಳುತ್ತಾ ಆರಾಮಾಗಿ ಮಾತನಾಡಿದ ಅವನ ಪರಿಗೆ ದಂಗಾಗಿ ಹೋಗಿದ್ಲು ಕಡಲು. ಸ್ವಲ್ಪವಾದರೂ ನಿನಗೆ ಮ್ಯಾನರ್ಸ್ ಅನ್ನೋದು ಇದೆಯಾ ಅಗ್ನಿ? ಎದ್ದೇಳು ಮೇಲೆ ಅಬ್ಬರಿಸಿದಳು. ಅವನಿನ್ನೂ ಅದೇ ಭಂಗಿಯಲ್ಲಿ ಕುಳಿತಿದ್ದ. ಅಗ್ನಿ, ಎದ್ದೇಳು ಅನ್ನಲ್ಲ. ಒಬ್ಬ ತಹಶೀಲ್ದಾರ್ ಮನೆಗೆ ಬಂದು ಈ ರೀತಿಯಲ್ಲಿ ವರ್ತಿಸೋದು, ಅದು ಒಂದು ತಾಲೂಕಿನ ಶಾಸಕನಾಗಿ, ಇದು ನಿನಗೆ ಸರಿ ಅನ್ಸತ್ತಾ? ನೋಡಿದ ಜನ ಏನು ತಿಳಿಯೋದಿಲ್ಲ. ಮೊದಲು ತಾಲೂಕಿನಲ್ಲಿ ಆಗಬೇಕಾದ ಕೆಲಸಗಳ ಕಡೆ ಗಮನ ಹರಿಸು. ಅವಳೆಂದರೆ, ಅರೆರೆ, ಯಾರೋ ನೋಡ್ತಾರೆ ಅಂತ ನಾನ್ಯಾಕೆ ಚೇಂಜ್ ಆಗಲಿ ಕಡಲು ಮೇಡಮ್? ಆದರೆ ಒಂದು ಮಾತು, ನೀನು ಪೂಜೆಗೆ ಬರ್ತಿದ್ದೀಯಾ ಅಷ್ಟೆ, ಇವಾಗಲೇ ಹ್ಞೂ ಅನ್ನು ಹೋಗ್ತೀನಿ ಅವನೆಂದ. ಸಾರಿ, ನನಗೆ ಅಷ್ಟೊಂದು ಪುರ್ಸೊತ್ತಿಲ್ಲ ಅಗ್ನಿ, ಪ್ಲೀಸ್ ನನಗೆ ಪದೇ ಪದೇ ತೊಂದರೆ ಕೊಡೋದ್ರಿಂದ ನಿಂಗೇನು ಸಿಗತ್ತೆ? ಇಷ್ಟಕ್ಕೂ ನಾನು ನನ್ನ ಕೆಲಸ ಮಾಡ್ತೀನಿ, ನೀನು ನಿನ್ನ ಕೆಲಸ ಮಾಡು. ಧರ್ಮ ಯಾರ ಕಡೆಗಿರುತ್ತೋ ಜಯ ಅವರಿಗೆ. ನನ್ನ ಕೆಲಸ ನಾನು ಯಾರನ್ನೂ ಮೆಚ್ಚಿಸೋಕೆ ಮಾಡೋಲ್ಲ, ಆತ್ಮಸಾಕ್ಷಿಗಾಗಿ ಮಾಡ್ತೀನಿ, ಜನರ ಒಳಿತಿಗಾಗಿ. ದುಡ್ಡು ಮಾಡೋದೇ ಜೀವನವಲ್ಲ. ದಯವಿಟ್ಟು ನಿನ್ನ ಈ ರೀತಿಯ ನಡವಳಿಕೆಗೆ ನನಗೆ ಕೊಂಚವೂ ಇಷ್ಟವಾಗೋದಿಲ್ಲ. ನನ್ನ ಇಷ್ಟ ಕಷ್ಟ ನಿನಗೆ ಬೇಕಿಲ್ಲವಾದರೂ ದಯವಿಟ್ಟು ನನ್ನ ಪರ್ಸ್ನಲ್ ಲೈಫ್ನೊಳಗೆ ತಲೆ ಹಾಕಬೇಡ. ಎದ್ದೋಗಿಲ್ಲಿಂದ. ನಾನಾಗೆ ನಿನ್ನನ್ನು ಕತ್ತಿಡಿದು ಆಚೆ ತಳ್ಳೋ ತನಕ ಇಲ್ಲಿರಬೇಡ ಅಗ್ನಿ. ಕೋಪದಿಂದ ಆಕೆಯ ಕೆನ್ನೆ ಮೂಗೆಲ್ಲ ಕೆಂಬಣ್ಣಕ್ಕೆ ತಿರುಗಿತ್ತು. ಒಬ್ಬ ಶಾಸಕನಾಗಿ ನನ್ನ ವರ್ತನೆ ನಿಮಗೆ ಕಿರಿಕಿರಿ ಅನ್ನಿಸಿದೆ ಅಲ್ವೇ? ಹಾಗಿದ್ದ ಮೇಲೆ ಒಬ್ಬ ತಹಶೀಲ್ದಾರಾಗಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ನನಗೆ ಸಮ್ಮತವಿಲ್ಲ. ಅವನು ಮೊನಚಾದ ದೃಷ್ಟಿ ಬೀರಿ ಕೇಳಿದ್ದ. ನಾನ್ಯಾವ ನಿರ್ಧಾರ ತಗೊಂಡಿದ್ದೀನಿ ಇವಾಗ? ನಾನು ಜನರಿಗೆ ಒಳಿತು ಮಾಡೋಕೆ ಹೋದ್ರೂ ಅಡ್ಡಗೋಡೆಯ ಹಾಗೆ ನೀನೇ ನಿಂತಿರುವೆಯಲ್ಲ. ಕೋಪ ಮತ್ತಷ್ಟು ಹೆಚ್ಚಿತು ಆಕೆಗೆ. ಕಾರಣ ತಿಳಿದೇ ಇದೆ. ಏನೇ ಒಳ್ಳೆ ಕೆಲಸ ಮಾಡಲು ಹೋದರೂ ಅವನೇ ನನ್ನದೆಲ್ಲಿಡ್ಲಿ ಅಂತ ಮಧ್ಯೆ ಬರ್ತಾನೆ. ಒಳಗೊಳಗೆ ನೀನು ಏನೇನೆಲ್ಲ ನಡೆಸ್ತಾ ಇದ್ದೀಯಾ ಅಂತ ನಂಗೆ ಗೊತ್ತಾಗೋಲ್ಲ ಅಂದ್ಕೊಳ್ಬೇಡ ಕಡಲು ಮೇಡಮ್. ನೀನು ದೊಡ್ಡ ಜಾಲಕ್ಕೆ ಕೈ ಹಾಕ್ತಿದ್ಯಾ ಅಂತ ಗೊತ್ತು. ಅಷ್ಟೆಲ್ಲ ರಿಸ್ಕ್ ತಗೋಬೇಡ. ಬನ್ನ ಕೂತ್ನಾ ಹೋದ್ನ ಅನ್ನೋಷ್ಟರಲ್ಲೇ ಇರಲಿ. ವ್ಯಂಗ್ಯ ನಗು ನಕ್ಕವಳು, ನಾನು ಈ ತಾಲೂಕಿಗೆ ಬರಲು ಮುಖ್ಯ ಕಾರಣವೇ ಆ ಮಟ್ಕ ಅನ್ನೋ ದಂಧೆಯನ್ನು ಮಟ್ಟ ಹಾಕಲು. ಮಟ್ಕ ಜೂಜು ಅಂತೆಲ್ಲ ಜನ ಬೀದಿಗೆ ಬರ್ತಿದ್ದಾರೆ. ಆದರೆ ಅದು ನಮ್ಮ ಮಾನ್ಯ ಜನಪ್ರತಿನಿಧಿಗಳಿಗೆ ಗೊತ್ತಾಗ್ತಿಲ್ಲ. ಗೊತ್ತಾದರೂ ತಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ನಡವಳಿಕೆ. ವಾವ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಾಟಕ ಮಾಡ್ತೀರಿ ಅಗ್ನಿ ಸರ್. ಪರವಾಗಿಲ್ಲ, ನೀವು ನಿಮ್ಮ ಕೆಲಸ ಮಾಡಿ, ನಾನು ನನ್ನ ಕೆಲಸ ಮಾಡ್ತೀನಿ. ಇವಾಗ ಮೊದಲು ಇಲ್ಲಿಂದ ಹೋದರೆ ಒಳ್ಳೆಯದು. ವಾಚ್ಮ್ಯಾನ್ನ ಕರೆಸುವಷ್ಟು ತೊಂದರೆ ನೀಡಬೇಡಿ ದಯವಿಟ್ಟು. ಅಷ್ಟೊಂದು ಮುಂದುವರಿಯೋದು ಒಳ್ಳೆಯದಲ್ಲ ಮೇಡಮ್. ನನ್ನಿಂದ ಮತ್ತಷ್ಟು ವಿರೋಧವನ್ನು ಸ್ವೀಕರಿಸಬೇಕಾಗುತ್ತದೆ. ನಿಮ್ಮಂಥ ದೊಡ್ಡವರಿಂದ ನಾವು ನಿರೀಕ್ಷೆ ಮಾಡೋದಾದರೂ ಅದನ್ನೇ ಅಲ್ವೇ ಸರ್? ನಿಮ್ಮ ಪ್ರಯತ್ನ ನೀವು ಮಾಡಿ, ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಇದನ್ನು ಹೇಳೋಕೆ ನೀವು ಇಷ್ಟೊಂದು ತಯಾರಿ ಮಾಡ್ಕೊಂಡು ಬರೋ ಅವಶ್ಯಕತೆ ಇರಲಿಲ್ಲ ಅನ್ಸತ್ತೆ. ಅರೆರೇ, ನೀವು ಮತ್ತೆ ನನ್ನನ್ನು ತಪ್ಪಾಗಿ ತಿಳಿದ್ಬಿಟ್ರಿ. ನಮ್ಮಮ್ಮನೇ ಸ್ವತಃ ನಿಮ್ಮನ್ನು ಪೂಜೆಗೆ ಕರೆಯೋಕೆ ಬಂದಿರೋದು. ಜೊತೆಗೆ ಅಮ್ಮನಿಗೆ ಸೆಕ್ಯೂರಿಟಿಗಾಗಿ ಬಂದಾಗ ನಿಮ್ಮ ಜೊತೆಗೆ ಈ ವಿಷಯ ಮಾತನಾಡೋಣವೆನಿಸಿತು ಅಷ್ಟೇ. ನಿಮ್ಮ ಮಾತುಗಳೇ ನನಗೆ ತುಂಬ ನಾಟಕೀಯವೆನಿಸುತ್ತೆ ಸರ್. ಇರಲಿ, ಪರವಾಗಿಲ್ಲ. ಆದರೆ ಖಂಡಿತ ನಿಮ್ಮ ಇಚ್ಛೆಯಂತೆ ಪೂಜೆಗೆ ಬರಲು ಸಾಧ್ಯವೇ ಇಲ್ಲ. ದಯವಿಟ್ಟು ತಾವಿನ್ನೂ. ಕಡಲು ಹೇಳುವ ಮೊದಲೇ ಹೊರಗಿಂದ ಗೌರಿಯವರು ಮಗನನ್ನ ಕೂಗಿದ್ರು. ಅಮ್ಮನ ಮಾತಿಗೆ ಅಷ್ಟೇ ಸಭ್ಯನಂತೆ ಹೊರಗೆ ಬಂದ ಅಗ್ನಿ. ಆದರೆ ತಾನು ರೆಡಿಯಾಗಲು ಅಲ್ಲಿಯೇ ನಿಂತಳು. ಅವಳು ಬರುವವರೆಗೂ ತಾಯಿ ಮಗ ಏನೇನೋ ಮಾತನಾಡಿಕೊಳ್ತಿದ್ರು. ಅದು ಬೇರೆಯವರಿಗೆ ಕೇಳಿಸ್ ಕೇಳಿಸುತ್ತಿರಲಿಲ್ಲವಾದರೂ ಅಗ್ನಿಯನ್ನ ಸಮಾಧಾನಪಡಿಸುವಂತೆ ಇದ್ದವು ಗೌರಿಯವರ ಮಾತುಗಳು. ನನ್ನಿಂದ ನಿಮಗೆ ತೊಂದರೆ ಆಯಿತು ಅನ್ಸತ್ತೆ, ಆದರೆ ಕ್ಷಮಿಸಿ, ನಾನು ಆದಷ್ಟು ಬೇಗ ಹೋಗಲೇಬೇಕು ಎಂದವಳು ಮನೆಯ ಕೆಲಸದಾಕೆಗೆ ಕುಂಕುಮ ತರಲು ತಿಳಿಸಿದ್ಲು ಕಡಲು. ಅವಳು ಹಿರಿಯರಿಗೆ ನೀಡುವ ಗೌರವ ಮತ್ತು ಎಂತಹ ಆಫೀಸರಾದರೂ ಮರೆಯದ ಸಂಸ್ಕೃತಿ ಅವರಿಗೆ ಬಹಳ ಮೆಚ್ಚುಗೆಯಾಯಿತು. ಕುಂಕುಮ ಪಡೆದುಕೊಂಡವರು, ನೀನು ಖಂಡಿತ ಬರಲೇಬೇಕು ಪೂಜೆಗೆ, ತಟ್ಟೆ ಅವಳ ಮುಂದೆ ಹಿಡಿದ್ರು ಗೌರಿ. ಕ್ಷಮಿಸಿ, ನಾನು ಆಗಲೇ ಹೇಳಿದಂತೆ ಇದನ್ನೆಲ್ಲ ಸ್ವೀಕರಿಸಲಾಗದು. ಹಾಗೆ ನನಗೆ ಅಂದು ಬೇರೆ ಕಡೆ ಮುಖ್ಯವಾದ ಕೆಲಸವಿರುವ ಕಾರಣ ಬರಲು ಆಗದು, ತಪ್ಪು ತಿಳಿಬೇಡಿ. ಅಯ್ಯೋ, ಹಾಗೆಲ್ಲ ತಪ್ಪು ತಿಳ್ಕೊಳ್ಳಲ್ಲ ಸಾಧ್ಯವಿಲ್ಲ ಕಡಲು ನಿನ್ನ ಬಗ್ಗೆ. ನೀನು ಒಪ್ಪಿದ್ರೂ ಒಪ್ಪದೇ ಇದ್ರೂ ನಡೆದ ಗಳಿಗೆ ಒಂದು ಇದೆಯಲ್ಲ, ನಮ್ಮ ಅಗ್ನಿಯ ಜಾತಕದಲ್ಲಿ ಈ ಪೂಜೆ ಮಾಡಿಸಲೇಬೇಕು ಅಂತಿದೆ. ದಯವಿಟ್ಟು ನೀನು ಪೂಜೆಗೆ ಬರಬೇಕು.
ನಿನ್ನ ಬಳಿ ಒಬ್ಬ ತಾಯಿ ಸೆರಗೊಡ್ಡಿ ಬೇಡ್ಕೊಳ್ತಾ ಇದ್ದೀನಿ. ನನ್ನ ಮಗನ ಪ್ರಾಣಕ್ಕೆ ಆಪತ್ತಿದೆ. ಸತ್ರೆ ಸಾಯ್ಲಿ ಅಂತ ನೀನು ಹೇಳ್ಕೊಂಡ್ರೂ ನನಗೆ ಇರೋದು ಒಬ್ಬನೇ ಮಗ. ಒಳ್ಳೆಯವನ ಕೆಟ್ಟವನ ಅದು ಪಕ್ಕಕ್ಕಿರಲಿ. ಅವನು ಚೆನ್ನಾಗಿದ್ರೆ ಅವನನ್ನು ನಿನ್ನಂಥ ಹೆಣ್ಣು ಬದಲಾಯಿಸಬಹುದು ಅಲ್ವಾ? ಇಲ್ಲ ಅಂತ ಅನ್ಬೇಡಮ್ಮ. ನೀವು ಯಾವ ಕಾಲದಲ್ಲಿದ್ದೀರಾ? ದೇವರು ಇದ್ದಾನೆ ನಮ್ಮ ಆತ್ಮದಲ್ಲಿ, ಖಂಡಿತ ನಾನಿಲ್ಲ ಅಂತ ಅಂತಿಲ್ಲ. ಆದರೆ ನಾನು ಬಂದು ಪೂಜೆ ಮಾಡಿದ್ರೆ ನಿಮ್ಮ ಮಗ ಸರಿ ಹೋಗ್ತಾನೆ ಅನ್ನೋದು ಮೂರ್ಖತನವಲ್ಲದೆ ಮತ್ತೇನು? ಹೆಚ್ಚು ನನಗೆ ಒತ್ತಾಯ ಮಾಡಬೇಡಿ, ಕ್ಷಮಿಸಿ ಎಂದು ಅಲ್ಲಿಂದ ಹೊರಟು ಬಿಟ್ಟಳು. ಅವರಿನ್ನೂ ಅಲ್ಲಿದ್ದಾಗಲೇ. ಅವರ ಮುಂದೆ ಹೆಚ್ಚು ಹೊತ್ತು ನಿಂತರೆ ತನ್ನ ಮನದಲ್ಲಿನ ಭಾವನೆಗಳು ಬದಲಾಗಬಹುದೇನೋ ಅನ್ನುವ ಭಯ ಅವಳಲ್ಲಿ. ಅವರ ಬಗ್ಗೆ ಎಲ್ಲರ ಮೇಲಿಗಿನ್ನ ಹೆಚ್ಚಿನ ಗೌರವ ಇದೆ, ಹಾಗೆ ಕೋಪವೂ ಇದೆ. ಎರಡನ್ನೂ ತೋರಿಸಲು ಆಕೆ ಇನ್ನಷ್ಟು ಮತ್ತಷ್ಟು ತಿಳಿಯಬೇಕಿದೆ. ಒಂದೇ ಕಾರಣಕ್ಕೆ ತನ್ನ ಫ್ಯಾಮಿಲಿ ನಾಶವಾಗಲು ಇವರೇ ಕಾರಣ ಅಂತ ಜಡ್ಜ್ ಮಾಡಲು ಸಾಧ್ಯವಿಲ್ಲ. ಅದು ಆಕೆಯ ಗುಣವೂ ಅಲ್ಲ. ಯಾವುದೇ ವಿಚಾರವೇ ಆಗಲಿ ನಾಲ್ಕು ದಿಕ್ಕಿನಿಂದ ಯೋಚಿಸಿ ಅವರ ಸ್ಥಾನದಲ್ಲಿ ನಾವಿದ್ದಿದ್ರೆ ಏನು ಮಾಡ್ತಿದ್ವಿ ಎಂದು ಅರ್ಥ ಮಾಡಿಕೊಂಡ ನಂತರವೇ ಆಕೆ ನಿರ್ಧಾರಕ್ಕೆ ಬರುವುದು. ಕಾರಿನಲ್ಲಿ ಕುಳಿತ ತಕ್ಷಣವೇ ತೇಜ ಕರೆ ಮಾಡಿದ್ದ. ನೋಡಿ ತೇಜರವರೇ, ಈ ದಂಧೆಯಿಂದ ಅನೇಕ ಜನರು ಮನೆ ಮಠ ಮಾರ್ಕೊಂಡಿದ್ದಾರೆ. ಎಷ್ಟೋ ಫ್ಯಾಮಿಲಿ ಬೀದಿಗೆ ಬಿದ್ದಿದೆ. ಅವರು ಹಾಗಾದರೂ ಅಂದರೆ ಮಕ್ಕಳ ಭವಿಷ್ಯ ಏನಾಗಬಹುದು? ಈ ತಾಲ್ಲೂಕಿನ ಪ್ರತಿ ಹಳ್ಳಿಯಲ್ಲೂ ಮಟ್ಕ ತಾಂಡವಾಡ್ತಿದೆ. ಇದನ್ನು ಬುಡ ಸಮೇತ ಕಿತ್ತೊಗೆಯದಿದ್ದರೆ ಜನ ನೆಮ್ಮದಿಯಾಗಿ ತಮ್ಮ ತಮ್ಮ ಸಂಸಾರದ ಜೊತೆಗೆ ಇರಲು ಸಾಧ್ಯವೇ ಇಲ್ಲ. ಮಕ್ಕಳು ಇಂದು, ಆದರೆ ದೊಡ್ಡವರಾದಾಗ ಅವರು ಅದನ್ನೇ ಕಲಿತು ಇನ್ನಷ್ಟು ಮತ್ತಷ್ಟು ಸಮಾಜವನ್ನು ಹಾಳು ಮಾಡ್ತಾರೆ. ಸೊ ಇದರ ಹಿಂದಿರುವ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಸಾಕ್ಷಿ ಸಮೇತ ಮುಲಾಜಿಲ್ಲದೆ ಹಿಡಿಬೇಕು. ಖಂಡಿತ ಮೇಡಮ್, ನಿಮ್ಮ ಈ ನಿರ್ಧಾರ ನನಗೆ ಮತ್ತಷ್ಟು ಹುಮ್ಮಸ್ಸು ಹೆಚ್ಚಿಸಿದೆ. ಖಂಡಿತ ನೀವು ಹೇಳ್ದಂಥ ಕೆಲಸ ಶುರು ಮಾಡ್ತೀನಿ. ಇದಕ್ಕೆ ನಮ್ಮ ಮಾನ್ಯ ಶಾಸಕರು ಜೊತೆಗೂಡಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ವಿಪರ್ಯಾಸ ಅಂದರೆ ಅವರೇ ಈ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವ ವಿಷಯ ಕೇಳಿದ್ದೀನಿ. ನನಗೂ ಅವ್ರ ಮೇಲೆ ಸಂಶಯವೇ. ಅವರಿದ್ದಾರಾ ಇಲ್ವಾ ಅದು ಬೇರೆ ವಿಚಾರ. ಇದ್ದರೆ ಮುಲಾಜಿಲ್ಲದೆ ನಿಮ್ಮ ಕೆಲಸ ನೀವು ಮಾಡಿ ಅಷ್ಟೇ ಹೇಳಿ ಕರೆ ತುಂಡರಿಸಿದವಳು ಕ್ಷಣ ಮೌನಕ್ಕೆ ಶರಣಾಗಿದ್ಲು ಕಡಲು. ಮನಃಶಾಂತಿಗಿಂತ ಸೃಷ್ಟಿಯಲ್ಲಿ ದೊಡ್ಡ ಸಂಪತ್ತೇನೂ ಇಲ್ಲ. ಆದರೆ ಆ ಶಾಂತಿಯನ್ನೇ ಪದೇ ಪದೇ ಹಾಳು ಮಾಡ್ತಿರೋದು ನನ್ನವರೇ ಎನ್ನಿಸಿಕೊಂಡ ದೂರದವರು.
ಪಪ್ಪ ಪ್ಲೀಸ್, ನಾನು ಕನಕರವರೊಂದಿಗೆ ಅವರ ಹಳ್ಳಿಗೆ ಹೋಗಿ ಬರ್ತೀನಿ, ಪ್ಲೀಸ್ ಪಾ ಎಂದಳು ಇಶಿಕಾ. ಸಿದ್ಧಾರ್ಥ್ರವರಿಗೆ ಮಗಳನ್ನು ಕಳುಹಿಸಲು ಇಷ್ಟವಿಲ್ಲ. ಬೇಡ ಮಗಳೇ, ಸದ್ಯಕ್ಕೆ ಇಲ್ಲಿ ತುಂಬ ಕೆಲಸಗಳಿವೆ, ಎಲ್ಲೂ ಹೋಗುವಂತಿಲ್ಲ ನೀನು. ನನ್ನೊಡನೆ ಇದ್ದು ಇಲ್ಲಿನ ಕೆಲಸಗಳ ಬಗ್ಗೆ ಜವಾಬ್ದಾರಿ ವಹಿಸ್ಕೊ. ಪಾ ಪ್ಲೀಸ್, ಒಂದೆರಡು ದಿನ ಮಾತ್ರ, ಮುಖ ಸಣ್ಣದಾಗಿಸಿ ರಿಕ್ವೆಸ್ಟ್ ಮಾಡಿಕೊಂಡ್ಳು. ಆದರೆ ಜಗ್ಗಲಿಲ್ಲ ಈ ಬಾರಿ ಸಿದ್ಧಾರ್ಥ್. ತಂದೆ ಮಗಳ ಮಾತಿನ ಚಕಮಕಿ ಕೇಳಿದ ಕನಕ ಕೆಳಗಿಳಿದು ಬಂದ. ನೋಡಿ ಇಶಿಕಾ ಅವರೇ, ಹೆಣ್ಣಿಗೆ ಹಠ ಒಳ್ಳೇದಲ್ಲ. ನಿಮ್ಮಪ್ಪ ಏನು ಹೇಳ್ತಿದ್ದಾರೆ ಅವರ ಮಾತನ್ನು ಸ್ವಲ್ಪ ಕೇಳಿ. ನೀವಿದನ್ನೆಲ್ಲ ಒಬ್ಬರೇ ಮುಂದೆ ನೋಡ್ಕೊಳ್ಬೇಕಾದ ಸಂದರ್ಭ ಬರಬಹುದು. ಹಾಗಾಗಿ ಈಗಿನಿಂದಲೇ ನಿಮ್ಮ ತಂದೆಯ ಜೊತೆಗೆ ಕೈ ಜೋಡಿಸಿ ಅವರ ಕೆಲಸದ ವೈಖರಿ ಬಗ್ಗೆ ತಿಳ್ಕೊಳ್ಳಿ. ಕನಕನ ಮಾತು ಅವಳಿಗೆ ಇಷ್ಟವಾಗಲಿಲ್ಲ. ಕನಕರವರೇ, really I like you, but ನಿಮ್ಮ ಒಂದೊಂದು ಮೇಧಾವಿ ಮಾತುಗಳು ನನಗೆ ಇಷ್ಟವಾಗೋಲ್ಲ, ಮುಖ ಸಿಂಡರಿಸಿದ್ಲು. ಅಂದುಕೊಂಡದ್ದು ಮಾತ್ರ ಮಾಡುವ ಜಾಯಮಾನ ಅವಳದು. ಅದಕ್ಕೆ ನೀರೆರೆದು ಪೋಷಿಸಿದ್ದು ಕೂಡ ಅವರ ತಂದೆ. ಈಗ ಏಕಾಏಕಿ ಅದನ್ನು ತಡೆದ್ರೆ ಖಂಡಿತ ಇಷ್ಟವಾಗದು ಆಕೆಗೆ. ಏನೋ ಯೋಚಿಸಿದ ಸಿದ್ಧಾರ್ಥ್ರವರು ಮಗಳನ್ನು ಒಳಕಳಿಸಿ, ಕನಕ, ನಿಮ್ಮ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ದಯವಿಟ್ಟು ನನ್ನ ಮಗಳನ್ನು ಜವಾಬ್ದಾರಿಯುತಳನ್ನಾಗಿ ಬುದ್ಧಿ ಹೇಳಿ ಕಳಿಸುವ ಜವಾಬ್ದಾರಿ ನಿಮಗೆ ವಹಿಸ್ತಿದ್ದೇನೆ. ನನ್ನಿಂದಂತೂ ಸಾಧ್ಯವಿಲ್ಲ ಅವಳನ್ನು ತಿದ್ದಲು. ಒಬ್ಬಳೇ ಮಗಳೆಂದು ಮುದ್ದಿನಿಂದ ಸಾಕಿದ ಪರಿಣಾಮ ಅವಳನ್ನು ದಂಡಿಸಲು ನನ್ನಿಂದ ಸಾಧ್ಯವಿಲ್ಲ. ನೀವೇ ಅವಳಿಗೆ ಬುದ್ಧಿ ಕಲಿಸಬೇಕು, ಅವನ ಕೈ ಹಿಡಿದು ಕೇಳಿಕೊಂಡ್ರು. ಆದರೆ ಸರ್, ನಿಮ್ಮ ಮಾತೇ ಕೇಳದವಳು ನನ್ನ ಮಾತು ಕೇಳುತ್ತಾಳೆ ಎನ್ನುವುದು ಶುದ್ಧ ಸುಳ್ಳು. ನಿಮ್ಮ ಮಾತು ಕೇಳಲ್ಲ, ಅದಕ್ಕೆ ಕೇಳುವ ರೀತಿ ನೀವು ಹೇಳ್ತೀರಿ. ಅದಕ್ಕೆ ನನಗೆ ನಿಮ್ಮ ಮೇಲೆ ನಂಬಿಕೆ ಹುಟ್ಟಿರೋದು. ಅವಳನ್ನು ಬದಲಿಸಲು ಸಾಧ್ಯ ನಿಮ್ಮಿಂದ ಮಾತ್ರ. ಪ್ಲೀಸ್ ಇದೊಂದು ಸಹಾಯ ಮಾಡಿ. ಅವರ ಕೋರಿಕೆಗೆ ಇಲ್ಲವೆನ್ನಲಾಗಲಿಲ್ಲ ಕನಕನಿಗೆ. ಆದರೆ ಒಂದು ಕಂಡೀಷನ್, ನಿಮ್ಮ ಮಗಳಿಗೆ ಫೋನ್ ಯೂಸ್ ಮಾಡಬಾರ್ದು ಅಂತ ತಿಳಿಸಿ. ಹಾಗೆ ನಾನು ಹೇಳಿದಂತೆ ಅಲ್ಲಿರಲು ಒಪ್ಪಿಕೊಂಡ್ರೆ ಮಾತ್ರ ನಾನು ಕರ್ಕೊಂಡು ಹೋಗೋಕ್ಕೆ ಸಾಧ್ಯ. ಐಷಾರಾಮಿ ಜೀವನ ನಡೆಸೋದಾದರೆ ಬೇಡವೇ ಬೇಡ. ಯಾಕಂದರೆ ನಿಮ್ಮ ಮಗಳಿಗೆ ಮೊದಲು ಕಷ್ಟ ಏನೆಂದು ಅರ್ಥ ಆಗಬೇಕು. ನೀವು ಹೇಳ್ದಂತೆ ಆಗಲಿ. ಇವಾಗ ಅವಳು ನೀವು ಹೇಳ್ದಂತೆ ಕೇಳುವ ಮಟ್ಟಕ್ಕೆ ಇದ್ದಾಳೆ, ಹಳ್ಳಿ ನೋಡೋ ಆಸೆಯಿಂದ. ನೋಡೋಣ, ನಾನು ಹೇಳುವ ಕಂಡೀಷನ್ಗೆ ನಿಮ್ಮ ಮಗಳು ಒಪ್ಪೋದಾದರೆ ನನ್ನದೇನೂ ಅಭ್ಯಂತರವಿಲ್ಲ. ಕನಕನ ಮಾತಿಗೆ ಒಪ್ಪಿಗೆ ಸೂಚಿಸಿದರು ಸಿದ್ಧಾರ್ಥ್. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.